ಭಾರತ್ ಜೋಡೋ ಭವನದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ರಾಜ್ಯ ಮಟ್ಟದ ಸಮ್ಮೇಳನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಬಿಕೆ ಹರಿಪ್ರಸಾದ್, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್, ರಾಜ್ಯ ಸೇವಾದಳದ ಸಂಘಟಕರಾದ ಎಂ ರಾಮಚಂದ್ರ, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಗಿರಿಜಾ ಎಸ್ ಹೂಗಾರ್ ಹಾಗೂ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು, ಸೇವಾದಳದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಎಲ್ಲ ಸೇವಾದಳದವರಿಗೆ ನನ್ನ ನಮಸ್ಕಾರ. ಇದ್ದಾರೆ ರಾಮಚಂದ್ರ ಅವರ ಮುಖಂಡತ್ವದಲ್ಲಿ ಇವತ್ತು ನಡೀತಾ ಇದೆ. ಒಂದು ನೀವೆಲ್ಲ ಫಸ್ಟ್ ನಿಮ್ಮ ತಲೆಯಲ್ಲಿ ಇರಬೇಕು, ಏನಂತಂದ್ರೆ ನೀವು ಈಗ ರಾಮನ ತಂದೆ ದಶರಥ ಮಹಾರಾಜ, ರಾಮನ ಬಂಟ ಆಂಜನೇಯ. ರಾಮನ ತಂದೆ ದಶರಥ ಮಹಾರಾಜನ ಎಲ್ಲೂ ದೇವಸ್ಥಾನ ಇಲ್ಲ. ಎಲ್ಲಿ ಯಾವ ರೋಡಲ್ಲಿ ಹೋಗ್ಲಿ, ಯಾವ ಊರಿಗೆ ಎಂಟ್ರಿ ಆಗ್ಲಿ, ಎಲ್ಲ ಆಂಜನೇಯನ ದೇವಸ್ಥಾನ ನೀವು ನೋಡ್ತಾ ಇದ್ರಿ. ಯಾಕೆ ರಾಮನ ತಂದೆ ಬಿಟ್ಟು ರಾಮನ ಬಂಟನ ದೇವಸ್ಥಾನ ಮಾಡ್ತಾರೆ ಅಂದ್ರೆ, ಸಮಾಜದಲ್ಲಿ ಯಾರು ಸೇವೆ ಮಾಡ್ತಾರೆ ಸಮಾಜ ಅವ್ರನ್ನ ಗುರುತಿಸ್ತಾರೆ. ಹಂಗೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವೊಂದು ಆಧಾರ ಸ್ತಂಭ. You are the root. If we forget the root, we will not get the fruit. What I am trying to tell the delegates from all over who have come from different parts of the country here, you should not forget, I am telling you who is Anjaneya, who is Rama's father. Wherever you go, you will find a temple of Anjaneya, not Rama's father, Rama's Banta. Because Rama is a man, is uh, Rama Shishya Anjaneya is a Sevaka. Since he sacrificed lot of things for the sake of those kingdom and fought, that is why temples all over the country is been seen. So you should feel confidence within yourself. ನಿಮ್ಗೆ ನಾನು ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಎರಡನೇ ವಿಚಾರ ಏನ್ ನಿಮ್ಮ ಹತ್ರ ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ನಾವು ಸೇವಾದಳದವರು, ನಾವೇನೋ ಒಂದು ಕಾಂಗ್ರೆಸ್ ಪಕ್ಷದ ನಮ್ದು ಕೊನೆ ಅಂಗ, ನಮ್ಮನ್ನ ಗುರ್ಸುದಿಲ್ಲ, ನಮ್ಮ ಅಟೆಂಡರ್ಗಳು ಪ್ಯೂನ್ ತರ ಕೆಲವರು ಇಟ್ಕೊಂಡಿದ್ದಾರೆ ಅನ್ನೋದು ನಿಮ್ಮ ತಾ ತಾಳ ತಲೆಯಿಂದ ಬರಬೇಕು, ತಲೆಯಿಂದ ತೆಗಿಬೇಕು. ನಿಮ್ಮಲ್ಲೂ ಕೂಡ ನಾಯಕತ್ವದ ಗುಣ ಇದೆ ಅಂತ ಹೇಳಿ ಇಂದಿರಾ ಗಾಂಧಿಯವರೇ ಸೇವಾದಳಕ್ಕೆ ತಾನೇ ಅಧ್ಯಕ್ಷತೆ ಸ್ಥಾನವನ್ನ ಉಳಿಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಯಾಗಿ ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಂಡು ಬಂದದ್ದು ಒಂದು ಇತಿಹಾಸ.
ಕಾಂಗ್ರೆಸ್ ಸೇವಾದಳದ ಸೇವೆಯ ಮನೋಭಾವದಿಂದ ಕಾಂಗ್ರೆಸ್ ಪಕ್ಷಕ್ಕೆ ನೆಕ್ಸ್ಟು ಇಪ್ಪತ್ತು ಇಪ್ಪತ್ತೆಂಟರಲ್ಲಿ ಅಧಿಕಾರ ಯಾವ ರೀತಿ ತರಬೇಕು ಕಾಂಗ್ರೆಸ್ ಪಕ್ಷನ ಅಂತ ಹೇಳಿ ಒಂದು ಸಮಾಲೋಚನೆಯನ್ನು ಕಾಂಗ್ರೆಸ್ ಸೇವಾದಳ ಪಡಿಸ್ಕೊಂಡಿದೆ. ಆದ್ದರಿಂದ ಇವತ್ತು ಭಾಳ ಪ್ರಮುಖವಾದ ಒಂದು ಸಭೆ. ಸನ್ಮಾನ್ಯ ಕೆ ಪಿ ಸಿ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ತಾವು ಪ್ರತಿ ಬ್ಲಾಕ್ಗೆ ಮತ್ತು ಪ್ರತಿ ಜಿಲ್ಲೆಯಲ್ಲಿ ಧ್ವಜದ ಬಗ್ಗೆ ವಂದೇ ಮಾತರಂ, ರಾಷ್ಟ್ರಗೀತೆ, ಧ್ವಜಗೀತೆಯನ್ನು ಪೇರೆಂಟ್ ಬಾಡಿಯವ್ರಿಗೆ ಕಲಿಸ್ಬೇಕು, ನೀವು ಯೂತ್ ಕಾಂಗ್ರೆಸ್ನವ್ರಿಗೆ ಕಲಿಸ್ಬೇಕು, ಎನ್ ಎಸ್ ಯು ಎನವ್ರಿಗೆ ಕಲಿಸ್ಬೇಕು ಅಂತೇಳಿ ಆದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತು ಘಟಪುರದಲ್ಲಿರ್ತಕ್ಕಂಥ ಒಂದು ಟ್ರೈನಿಂಗ್ ಕ್ಯಾಂಪನ್ನು ಅದೇ ಇದೇ ಗೌರ್ಮೆಂಟು ಎರಡು ಕೋಟಿ ಕೊಟ್ಟು ಕಾಂಗ್ರೆಸ್ ಸೇವಾದಳದ ಒಂದು ಐನೂರು ಜನ ಡಾಮೆಟ್ರಿ ಹಾಲನ್ನು ಮಾಡಬೇಕು, ಇನಾಗ್ರೇಷನ್ ಮಾಡಬೇಕು ಅಂತ ಕೇಳಿಕೊಂಡಾಗ ಅವರು ಸಹ ಒಪ್ಕೊಂಡಿದ್ದಾರೆ. ಮೇ ಏಳನೇ ತಾರೀಕು ಅವರು ನಾವು ಕೌ ಆ ಫೌಂಡೇಶನ್ ಸ್ಟೋನನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯ ರಾಜ್ಯದ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯವರ ಕೈನಲ್ಲಿ ಹಾಕಿಸ್ತೀವಿ ಅಂತೇಳಿ ಅವ್ರು ಹೇಳಿರೋದು ಸುಳ್ಳಲ್ಲ, ಸತ್ಯ, ನಾವಿಲ್ಲ ಅಂತ ಹೇಳಲ್ಲ. ಆದರೆ ಇತ್ತು ಮೊದಲು, ಈಗ ರಾಜಕಾರಣ ಜಾಸ್ತಿ ಆಗಿದೆ. ಆದರೆ ಅವರು ಅದೇ ಹೇಳಿದ್ದಾರೆ, ಅವಕಾಶ ನಿಮ್ಮನ್ನು ಹುಡುಕ ಬರುತ್ತೆ ಹೊರತು ನೀವು ಅವಕಾಶ ಹುಡುಕೊಂಡು ಹೋಗಬೇಡಿ, ಸೇವೆ ಮಾಡಿ ಅಂತ ಹೇಳಿದ್ದಾರೆ. ಅದನ್ನೇ ಹೇಳಿದ್ನಲ್ಲ ನನಗೆ, ಹೇಳ್ಕೊಡ್ತೀವಿ ಅವ್ರಿಗೆ. ಅದನ್ನು ಟ್ರೈನಿಂಗ್ ಕ್ಯಾಂಪ್ ಮಾಡಿ ಅವ್ರಿಗೆ ಹೇಳ್ಕೊಡೋಕೆ ರೆಡಿ.